ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರು ನಡೆಸಿದ ಕೃತ್ಯ ಖಂಡಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಅಥಣಿ ಘಟಕದಿಂದ ನೂರಾರು ವಿದ್ಯಾರ್ಥಿಗಳು ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಯೋತ್ಪಾದಕ ದಾಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಅಥಣಿ ತಹಸೀಲ್ದಾರ್ ಸಿದ್ರಾಯ ಬೋಸಗಿ ಅವರ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ಪರಿಷತ್ ನಗರ ಅಧ್ಯಕ್ಷರಾದ ರಾವಸಾಬ ಅಂಬಿ ಮಾತನಾಡಿ, ನೇರವಾಗಿ ನಮ್ಮ ಭಾರತೀಯ ಯೋಧರ ಜೊತೆ ಹೋರಾಡಲು ಧೈರ್ಯ ಇಲ್ಲದ ಹೇಡಿಗಳು ಪ್ರವಾಸಿಗರ ಮೇಲೆ ದಾಳಿ ನಡೆಸಿದ್ದು ಅಮಾನವೀಯ ಕೃತ್ಯ. ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ತಕ್ಕ ಪಾಠ ಕಲಿಸಬೇಕು ಎಂದರು.
ನಾವು ಒಂದು ಪ್ರವಾಸಿ ಸ್ಥಾನವನ್ನಾಗಿ ಮಾಡಿ ಒಂದು ಶಾಂತಿ ನೆಲೆಯನ್ನಾಗಿ ಮಾಡಬೇಕಂತ ಏನ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದಕ್ಕೆ ವಿರುದ್ಧವಾಗಿ ಷಡ್ಯಂತ್ರವನ್ನ ಏನು ಪ್ರತ್ಯೇಕವಾದಿಗಳು ಮಾಡ್ತಾ ಇದ್ದಾರೆ. ಈ ತರದ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯಗಳನ್ನ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಏನಪ್ಪಾ ಅಂದ್ರೆ ಅದನ್ನ ಖಂಡಿಸುತ್ತದೆ. ಇದು ಮಾನವ ಕುಲಕ್ಕೆ ಒಂದು ಏನಪ್ಪಾ ಅಂದ್ರೆ ಮಾರಕವಾಗಿರ್ತಕ್ಕಂಥ ಒಂದು ಘಟನೆ. ಇದನ್ನ ಮನುಕುಲ ಯಾವತ್ತೂ ಕೂಡ ಏನಪ್ಪಾ ಅಂದ್ರೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ನೇರವಾಗಿ ಯುದ್ಧದಲ್ಲಿ ಹೋರಾಡ್ಲಿಕ್ಕೆ ಆಗದೆ ಈ ನಾಗರಿಕರ ಮೇಲೆ ಮಾಡ್ತಕ್ಕಂಥ ಈ ಹತ್ಯಾಕಾಂಡವನ್ನ, ನಾಗರಿಕರನ್ನ ಹತ್ಯೆ ಮಾಡ್ತಕ್ಕಂಥ ಈ ಅಮಾನವೀಯ ಘಟನೆಯನ್ನ, ಈ ಭಯೋತ್ಪಾದನೆಯನ್ನ ಕಿತ್ತು ಒಗಿಲಿಕ್ಕೆ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಏನಪ್ಪಾ ಅಂತಂದ್ರ ಈ ಮೂಲಕ ನಾವೇನಪ್ಪಾ ಅಂತಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಭಯೋತ್ಪಾದನೆಯನ್ನ ನಾವು ಯಾವತ್ತೂ ಕೂಡ ಏನಪ್ಪಾ ಅಂದ್ರೆ ಸಹಿಸೋದಿಲ್ಲ. ಭಯೋತ್ಪಾದನೆ ಯಾವುದೇ ದೇಶದ ಅಭಿವೃದ್ಧಿಗೆ, ಯಾವುದೇ ದೇಶದ ಶಾಂತಿಗೆ ಏನಪ್ಪಾ ಅಂದ್ರೆ ಒಂದು ಮಾರಕ ಅಂತ ಈ ಭಯೋತ್ಪಾದನೆ ಅಂತಕ್ಕಂಥ ಒಂದು ಈ ಕ್ಯಾನ್ಸರ್ ಅನ್ನ ಬುಡ ಸಮೇತ ಕೀಳಬೇಕು ಅಂತ ಈಸಿಂದ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಏನಪ್ಪಾ ಅಂತಂದ್ರ ಈ ಮೂಲಕ ನಾವು ನಿಮ್ಮಲ್ಲಿ ಕೇಳ್ಕೊತೇವೆ.